Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಆಸೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಇವತ್ತು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದ್ರು ಆಸೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಂಡಿರಿ. ಪ್ರತಿದಿನ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಸೊ ಇಲ್ಲಿ ಮೊದಲನೇದಾಗಿ ರೋಹಿಣಿ ಪಾರ್ಲರಲ್ಲಿ ಇರ್ತಾಳೆ. ಸೊ ಅವಾಗ ಅಲ್ಲಿಗೆ ಮುಂಚೆ ಒಬ್ಬ ಅವರ ರಿಲೇಟಿವ್ ಬಂದುಬಿಟ್ಟು ಅವನಿಗೆ ದುಡ್ಡು ಕೊಡು ಅಂತ ಹೇಳಿ ಕಾಟ ಕೊಡ್ತಾ ಇರ್ತಾನೆ ಅಲ್ವಾ. ಸೊ ನೀನು ರೋಹಿಣಿ ಅಲ್ಲ ಅಂತ ಹೇಳಿ ಹೇಳ್ತೀನಿ ಮನೇಲಿ, ನಿಮ್ಮ ಅತ್ತೆ ಮಾವಂಗೆ ಗಂಡಂಗೆ ಅಂತ ಹೇಳಿ ಬೆದರಿಕೆ ಆಗ್ತಾ ಇರ್ತಾನೆ. ಸೊ ಅವನು ಇವತ್ತು ಪಾರ್ಲರ್ ಹತ್ರ ಬಂದಿರ್ತಾನೆ. ಅವಳನ್ನು ಅವನನ್ನು ಆದಷ್ಟು ತಡೆಯೋಕ್ಕೋಸ್ಕರ ಅಂತ ಹೇಳಿ ರೋಹಿಣಿಯ ಫ್ರೆಂಡ್ಸ್ ತುಂಬಾ ಪ್ರಯತ್ನ ಪಡ್ತಾಳೆ, ಬಟ್ ಆಗೋದಿಲ್ಲ. ಅವನು ಕೊನೆಗೂ ಹೋಗಿ ರೋಹಿಣಿನ ನೋಡ್ತಾನೆ. ನೀನು ಯಾಕೋ ಇಲ್ಲಿಗೆ ಬಂದೆ ಅಂತ ಅವಳು ಬೈಯಲಿಕ್ಕೆ ಶುರು ಮಾಡ್ತಾಳೆ. ಆಗ ಅವನು ಏನಿಲ್ಲ ಗೊತ್ತಲ್ವಾ ಇವಾಗ ನಾನು ಯಾಕೆ ಬರ್ತೀನಿ ಅಂತ ಹೇಳಿ, ಮದುವೆ ಆಗ್ತಾಯಿದ್ದೀನಿ, ಅದಕ್ಕೆ ಇಮಿಡಿಯೇಟಾಗಿ ಒಂದು ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡಿಬಿಡು ಅಂತ ಹೇಳ್ತಾರೆ. ಒಂದು ಲಕ್ಷ ನಾನು ಎಲ್ಲಿಂದ ತಂದುಕೊಡ್ಲಿ, ನೀನು ಏನಾದರೂ ಮಾಡ್ಕೊ, ನಾನು ಮಾತ್ರ ಲೋನ್ ಕೊಡಲ್ಲ ಅಂತ ಹೇಳ್ತಾಳೆ. ಮೀನ್ಸ್ ದುಡ್ಡು ಕೊಡಲ್ಲ ಅಂತ ಹೇಳ್ತಾಳೆ. ಅದು ಯಾಕೆ ಕೊಡಲ್ಲ ನಾನು ನೋಡ್ತೀನಿ, ನೀನೇನು ಕೊಟ್ಟಿಲ್ಲ ಅಂದರೆ ನೀನು ರೋಹಿಣಿ ಅಲ್ಲ ಅಂತ ಹೇಳಿ ನಿಮ್ಮ ಅತ್ತೆ ಮಾವ ನಿನ್ನ ಗಂಡ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಮನೇಲಿ ಹೇಳ್ತೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಷ್ಟರಲ್ಲಿ ಅವ್ರ ಫ್ರೆಂಡಿಗೆ ಒಂದು ಫೋನ್ ಬರುತ್ತೆ. ಅದಕ್ಕೋಸ್ಕರ ಅವಳು ಆಚೆ ಬಂದು ಮಾತಾಡ್ತಾ ಇರ್ತಾಳೆ. ಆವಾಗ ಆ ಪಾರ್ಲರಿಗೆ ಬಂದುಬಿಟ್ಟು ಮನೋಜ್ ಬರೋದನ್ನು ಅವಳು ನೋಡ್ತಾಳೆ. ಆಗ ಸದ್ಯ ತಕ್ಷಣ ಓಡಿ ಬಂದುಬಿಟ್ಟು ಅವಳು ರೋಹಿಣಿಗೆ ಹೇಳ್ತಾಳೆ, ರೋಹಿಣಿ ಮನೋಜ್ ಬರ್ತಾ ಇದ್ದಾರೆ ಅಂತ. ಆಗ ಅವಳು ಸರಿ ಆಯಿತು ಅಪ್ಪ, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗು, ನಿಂಗೆ ದುಡ್ಡು ತಾನೇ, ನಾನು ಒಂದ್ಸಿ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆವಾಗಿಲ್ಲ ನಾನು ದುಡ್ಡು ಬೇಕು ಅಂತಲೇ, ಖಂಡಿತ ನನಗೆ ಫೋನ್ ಮಾಡ್ತೀನಿ, ಇಲ್ಲಿಂದ ಹೊರಟೋಗು ಅಂತ ಹೇಳಿ ಅವಳು ಬೈತಾಳೆ. ಅಲ್ಲ ಅದಾದ ನಂತರ ಮತ್ತೆ ಅವಳು ಅವ್ರ ಫ್ರೆಂಡ್ಗೆ ಹೇಳ್ತಾಳೆ, ದಯವಿಟ್ಟು ಇವನನ್ನೆಲ್ಲರೂ ಬಚ್ಚಿಡೆ ಇಲ್ಲಿ ಕಳಿಸ್ಬಿಡು ಅಂತ ಹೇಳಿ. ಸರಿ ಬನ್ನಿ ಅಂತ ಹೇಳಿ ಅವಳು ಕರ್ಕೊಂಡು ಹೊರಟೋಗ್ತಾನೆ. ಆವಾಗ ಪಾರ್ಲರಿಗೆ ಮನೋಜ್ ಬರ್ತಾನೆ. ಮನೋಜ್ ಬಂದುಬಿಟ್ಟು ಏನು ರೋಹಿಣಿ ಏನು ಮಾಡ್ತಾಯಿದೀಯ ಅಂತ ಹೇಳಿದಾಗ, ನೀವೇನು ಮನೋಜ್ ಇಲ್ಲಿ ಅಂತ ಅಂದಾಗ, ಅದೇ ರೋಹಿಣಿ ನೀನೊಂದು ಕೆಲಸ ಹೇಳಿದ್ದೆ ಅಲ್ವಾ, ಅದು ಯಾಕೋ ನಂಗೆ ಸರಿ ಹೋಗ್ತಾ ಇಲ್ಲ, ನೀನೇನಾದ್ರು ನಿಮ್ಮ ಅಪ್ಪಂಗೆ ಹೇಳಿ ಒಂದು ಹದಿನಾಲ್ಕು ಲಕ್ಷ ಅರೇಂಜ್ ಮಾಡಿಸ್ಬಿಟ್ರೆ ಅಂತ ಹೇಳ್ತಾನೆ. ಆವಾಗ ನಾನು ಯಾಕೆ ನಮ್ಮ ಅಪ್ಪಂಗೆ ದುಡ್ಡು ಅರೇಂಜ್ ಮಾಡಿಸ್ಬೇಕು, ನೀವೇನು ಕೆನಡಾದಲ್ಲೇ ಕೆಲಸ ಮಾಡಬೇಕು ಅಂತ ಏನಿದೆ, ಬೆಂಗಳೂರಲ್ಲೇ ಎಂಥ ಕೆಲಸಗಳು ಬೇಕಾದ್ರೂ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಬೆಂಗಳೂರಲ್ಲೇ ಮಾಡ್ಬೋದಲ್ವಾ ಅಂತ ಹೇಳ್ತಾಳೆ. ಆವಾಗ ಅದೇನು ರೋಹಿಣಿ ಹಾಗೆ ಹೇಳ್ತಾ ಇದೆಯಾ, ಇದು ನನ್ನ ಆಸೆ ಕೂಡ ಅಂತ ಹೇಳ್ತಾನೆ. ಆವಾಗ ಇಲ್ಲ ನಾನು ಯಾಕೆ ಹೊಂದಿಸ್ಕೊಡ್ಬೇಕು, ನಿಮ್ಮಮ್ಮ ಇಲ್ವಾ ನಿಮ್ಮಪ್ಪ ಇಲ್ವಾ, ಅಷ್ಟು ಕೋಟಿಗಟ್ಟಲೆ ಮನೆಯೇ ಇದೆಯಂತೆ, ಅಂಥವ್ರು ಹದಿನಾಲ್ಕು ಲಕ್ಷ ಒಂದು ಹೊಂದ್ಸೋಕ್ಕಾಗಲ್ವಾ ಅಂತ ಹೇಳಿದಾಗ ಮನೋಜು, ರೋಹಿಣಿ ನೀನು ತುಂಬ ಒಳ್ಳೆಯವಳು, ತುಂಬ ಬುದ್ಧಿವಂತಿ ನೋಡು, ಎಂಥ ಒಳ್ಳೆ ಐಡಿಯಾ ಕೊಟ್ಟಿದ್ಯಾ, ತುಂಬಾ thank you ಅಂತ ಹೇಳಿ ಅಲ್ಲಿಂದ ಅವನು ಹೊರಟು ಸೀದಾ ಮನೆಗೆ ಬರ್ತಾನೆ. ಮನೆಗೆ ಬಂದಿದ್ದ ನಂತರ ರಂಗನಾಥು ಹಾಗೇನೆ ಬುಕ್ಸ್ ಓದ್ತಾ ಸೋಫಾ ಮೇಲೆ ಮಲ್ಕೊಂಡಿರ್ತಾನೆ. ಅವಾಗ ಅಪ್ಪ ಅಪ್ಪ ಹೇಳಪ್ಪ ಇಲ್ಲಿ ಅಂತ ಹೇಳಿಸ್ತಾನೆ. ಅವಾಗ ಏನಪ್ಪ ಅಂದಾಗ ಸ್ವಲ್ಪ ಮಾತಾಡಬೇಕು ಅಂತಾನೆ. ಸರಿ ಏನೋ ಕೆಲ್ಸಕ್ಕೆ ಇಂಟರ್ವ್ಯೂಗೆ ಹೋಗಿದ್ದೆಲ್ಲ ಏನಾಯಿತು ಅಂದಾಗ ಜಾಸ್ತಿ ಓದಿದ್ದೀನಿ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು ಅಪ್ಪ ಅಂತ ಹೇಳ್ತಾನೆ. ಮುಂಚೆ ಎಲ್ಲ ಓದಿಲ್ಲ ಅಂತ ರಿಜೆಕ್ಟ್ ಮಾಡೋರು, ಇವಾಗ ಜಾಸ್ತಿ ಓದಿದ್ದಾರೆ ಅಂತ ರಿಜೆಕ್ಟ್ ಮಾಡ್ತಾರೆ ಅಂತ ಕಾಲ ಬಂತು ಅಂತ ಹೇಳ್ತಾನೆ.
ಅವಾಗ ಅಲ್ಲಪ್ಪ, ಇವಾಗ ಈ ಕೆಲಸ ಹುಡುಕೋದು ಇದು ಎಲ್ಲ ಇನ್ಮೇಲೆ ಆಗದೆ ಇರೋ ಮಾತು, ಅದಕ್ಕೆ ನಾನೊಂದು ಫೈನಲ್ ಡೆಸಿಷನ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಏನಪ್ಪ ಅದು ಅಂತ ಅಂದಾಗ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಕೂಡ ಬರ್ತಾರೆ. ಅದಾದ ನಂತರ ಅವನು ಅಮ್ಮ ಇದ್ದಿದ್ರು ಚೆನ್ನಾಗಿರ್ತಿತ್ತು ಅಂತಾನೆ. ಇದ್ದಿದ್ರು ಅಂದರೆ ಏನು ಅರ್ಥ, ಇಲ್ಲೇ ಇದೆಯಲ್ಲೋ ಇದ್ದಾಳೆ ಕರಿ ಬರ್ತಾಳೆ ಅಂತ ಅಂದಾಗ ಅಮ್ಮ ಬಾಯಿಲಿ ಅಂತ ಕರೀತಾರೆ. ಆವಾಗ ಅಲ್ಲಿಗೆ ಶಾಂತಿ ಬರ್ತಾಳೆ. ಏನೋ ಮನೋಜ ಹೇಳು ಅಂತ ಅಂದಾಗ, ನಾನು ಏನೋ ಒಂದು ವಿಚಾರ ಹೇಳಬೇಕಿತ್ತು ಅಮ್ಮ ಅಂತ ಹೇಳಿದಾಗ ಅವ್ನು ಪೀಠಿಗೆ ಹಾಕ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ಅವರಪ್ಪ ಇದ್ದವನು ಏನೋ ನಿಂದು ತಲೆನೋವು ಹೇಳು ಅದೇನು ಅಂತ ಹೇಳಿ ಹೇಳಿದಾಗ, ಆ್ಯಕ್ಚುಲಿ ಮುಂಚೆ ಎಲ್ಲ ಸೂರ್ಯಂಗೂ ಕೆಲಸ ಇರಲಿಲ್ಲ ಅಲ್ವಾ ಅಪ್ಪ, ಆವಾಗ ನೀನು ಸೂರ್ಯಂಗೆ ಕಾರ್ ಕೊಡಿಸಿದ್ದೆ ಅಲ್ವಾ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಓ ಮನೆ ವಿಚಾರಕ್ಕೆ ಬರ್ತಾ ಇದ್ದಾನೆ, ಮನೆ ಮೇಲೆ ಕಣ್ಣು ಬಿದ್ದಿದೆ ಹುಷಾರಾಗಿರಿ ಅಂತ ಹೇಳಿ ಹೇಳಿದಾಗ, ನಾನು ಈ ಮನೆಗೆ ನೀನೊಬ್ಬನೇ ಅಲ್ಲ ಕಣೋ, ನಾನು ಮಗನೇ, ನಿನಗೆ ಸಹಾಯ ಮಾಡಿದಾಗ ಇವ್ರು ನನಗೆ ಯಾಕೆ ಸಹಾಯ ಮಾಡಬಾರ್ದು ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಅವ್ರ ಅಪ್ಪಂಗೂ ಕೂಡ ಕೋಪ ಬರುತ್ತೆ. ಅದಾದ ನಂತರ ಅವನು ಹೇಳ್ತಾನೆ, ಅಪ್ಪ ನೀವು ಮೀನು ಅವನಿಗೆ ಮಾತ್ರ ಸಹಾಯ ಮಾಡಿದ್ದೀರಾ, ನನಗೂ ಯಾಕೆ ಸಹಾಯ ಮಾಡಬಾರ್ದು ಅಂತ ಹೇಳಿದಾಗ ಅದಾದ ನಂತರ ಸೂರ್ಯ ಇದ್ದವನು ಸೊ ಹೀಗೆ ಹೇಳಿ ಇಪ್ಪತ್ತೊಂದು ಲಕ್ಷನ ಮುಂಡಾಯಿಸಿದ್ದಾಯಿತು, ಇವಾಗ ಇದೊಂದು ಹದಿನಾಲ್ಕು ಲಕ್ಷ ದುಡ್ಡಿದೆ, ಇದನ್ನೊಂದು ಮುಂಡಾಯಿಸ್ಬಿಡು ಅಂತ ಹೇಳಿ ಹೇಳಿದಾಗ, ಇಲ್ಲಪ್ಪ ಹಾಗೆಲ್ಲ ಏನೂ ಆಗಲ್ಲ, ಲೋನ್ ಮಾಡಿಸ್ತೀನಿ, ಎಲ್ಲನೂ ಒಟ್ಟಿಗೆ ಕಟ್ತೀನಿ ತೀರಿಸ್ತೀನಿ ಅಂತ ಹೇಳಿದಾಗ ನಂತರ ಅವನು ಮತ್ತೆ ಶಾಂತಿ ಹತ್ರ ಹೋಗ್ತಾನೆ. ಅಮ್ಮ ಪ್ಲೀಸ್ ಇದೊಂದು ಚಾನ್ಸ್ ಕೊಡು ನನಗೆ ಅಂತ ಹೇಳಿ ಅವ್ರ ಅಮ್ಮನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಕೂಡ ಪಾರ್ಲರಿಂದ ಬರ್ತಾಳೆ. ಬಂದು ಎಲ್ಲರನ್ನ ನೋಡಿದ ತಕ್ಷಣ ಏನು ಎಲ್ಲರೂ ಏನೋ ತುಂಬಾ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆವಾಗ ಸೂರ್ಯ ಇದ್ದನು, ಸೀರಿಯಸ್ ಆಗಿ ಏನಿಲ್ಲ ಪೌಡ್ರಮ್ಮ, ನಿನ್ನ ಗಂಡ ತುಂಬಾ ತಮಾಷೆ ಮಾಡ್ತಾ ಇದ್ದ, ಆದರೆ ಬಡ್ಡಿ ಮಗಂದು ನಗುನೇ ಬರ್ತಾ ಇಲ್ಲ ನೋಡು ಅಂತ ಹೇಳಿ ಹೇಳ್ತಾನೆ. ಆವಾಗ ಮೀನಾ ಇದ್ದವಳು ಹೇಳ್ತಾನೆ, ಏನಿಲ್ಲ ರೋಹಿಣಿ ಅವರೇ, ನಿಮ್ಮ ಗಂಡ ಕೆನಡಾ ಕೆಲಸಕ್ಕೆ ಹೋಗೋಕ್ಕೋಸ್ಕರ ಮನೇನ ಅಡ ಇಡಬೇಕಂತೆ ಅಂತ ಹೇಳಿದಾಗ ಆ ತಕ್ಷಣ ಮನೋಜ್ ಇದ್ದವನು, ಏ ಎಲ್ಲರೂ ಸುಮ್ಮನೆ ಇರ್ರಿ, ನಾನೇ ನನ್ನ ಹೆಂಡತಿಯಿಂದ ಏನು ವಿಚಾರನೂ ಸಹಿತ ಮುಚ್ಚಿಟ್ಟಿಲ್ಲ, ಆ್ಯಕ್ಚುಲಿ ಈ ವಿಷಯನ ನಾನು ಮೊದಲು ರೋಹಿಣಿ ಹತ್ರನೇ ಕೇಳಿದೆ, ನಿಮ್ಮ ಅಪ್ಪನ ಹತ್ರ ದುಡ್ಡಿಸ್ಕೊಡು ಅಂತ. ಆಗ ರೋಹಿಣಿನೇ ಹೇಳಿದ್ದು ಮನೇನ ಅಡ ಇಡು ಅಂತ ಹೇಳಿ, ಅದಕ್ಕೋಸ್ಕರನೇ ನಾನು ಕೂಡ ಬಂದು ಕೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಅದಾಗಿದ ನಂತರ ಎಲ್ಲರೂ ಕೂಡ ಶಾಕಲ್ಲಿ ನೋಡ್ತಾ ಇರ್ತಾರೆ. ಆವಾಗ ತಕ್ಷಣ ರೋಹಿಣಿ ಇದ್ದವಳು ಶಾಂತಿ ಹತ್ರ ಬಂದುಬಿಟ್ಟು, ಅತ್ತೆ ಇಮಿಡಿಯೇಟಾಗಿ ಹದಿನಾಲ್ಕು ಲಕ್ಷ ದುಡ್ಡು ಅರೇಂಜ್ ಮಾಡಿಕೊಡು ಅಂತ ಅಂದರು. ಸದ್ಯದ ಪರಿಸ್ಥಿತಿಲಿ ಅದಾಗೋದಿಲ್ಲ, ಅದಕ್ಕೋಸ್ಕರ ನಾನೇ ಈ ಐಡಿಯಾನ ಕೊಟ್ಟಿದ್ದು ಅತ್ತೆ, ಅದ್ರಲ್ಲಿ ತಪ್ಪೇನಿದೆ ಹೇಳಿ, ನೀವು ಮನ್ಸು ಮಾಡಿದ್ರೆ ಆಗದೆ ಇರೋದು ಯಾವ್ದಾದ್ರು ಇದೆಯಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ನಂತರ ಮತ್ತೆ ಮನೋಜ್ ಬಂದ್ಬಿಟ್ಟು ಅವ್ರ ಅಮ್ಮನ ಅಂದರೆ ಶಾಂತಿನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅಮ್ಮ ನೀನು ಮನ್ಸು ಮಾಡಿದ್ರೆ ಆಗುತ್ತಮ್ಮ ಅಂದಾಗ ಆವಾಗ ಅವಳು ತುಂಬಾ ಜೋರಾಗಿ ತುಂಬಾ ಕೋಪದಲ್ಲಿ ಬೈತಾಳೆ, ಖಂಡಿತ ಸಾಧ್ಯನೇ ಇಲ್ಲ ಅದು, ಈ ಮನೆ ಅಡ ಇಡೋದೇ ಆಗಬಹುದು, ಅಥವಾ ನಿಮಗೋಸ್ಕರ ನಾನು ಈ ಮನೆನ ಕಳ್ಕೊಳ್ಳೋಕೆ ತಯಾರಿಲ್ಲ, ಈ ಮನೆ ನಮ್ಮಪ್ಪ ಕೊಟ್ಟಿರೋದು, ನಮ್ಮಪ್ಪನ ಆತ್ಮ ಇನ್ನೂ ಈ ಮನೇಲೇ ಇದೆ, ನಾನು ಈ ಮನೇನ ಯಾವತ್ತೂ ಕೂಡ ಮಾರೋದು ಇಲ್ಲ, ಅಡ ಇಡೋದು ಇಲ್ಲ, ಅದರಲ್ಲೂ ಮನೋಜನ ವಿಷಯಕ್ಕಂತೂ ಸಾಧ್ಯನೇ ಇಲ್ಲ, ಈ ನಾಲ್ಕು ನನ್ನ ಮಗನ ವಿಚಾರಕ್ಕೆ ನಾನು ಇಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಹೇಳಿದಾಗ ಮನೋಜ್ ಇದ್ದನು, ಏನಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಹೀಗೆಲ್ಲ ಬೈತಾ ಇದೀಯಾ, ನೀನು ಮನ್ಸು ಮಾಡಿದ್ರೆ ನೀನು ಸಹಾಯ ಮಾಡಿದರೆ ಆಗದೆ ಇರೋ ಕೆಲಸ ತಾನೇ ಯಾವುದಿದೆ ಹೇಳು ಅಂತ ಹೇಳಿ ಹೇಳ್ತಾನೆ.
ಇಲ್ಲ ಕಣೋ, ಖಂಡಿತ ಸಾಧ್ಯ ಇಲ್ಲ, ಆದರೂ ನಿನ್ನ ವಿಚಾರಕ್ಕಂತೂ ಖಂಡಿತವಾಗ್ಲೂ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಇದ್ದವಳು, ಅತ್ತೆ ನೀವೇ ಟ್ರೈ ಮಾಡಿ ಅತ್ತೆ, ನಮ್ಮ ಅಪ್ಪ ಬೇರೆ ಒಳಗಡೆ ಇದ್ದಾರಲ್ವಾ, ಇವಾಗ ಹೇಗೆ ಸಾಧ್ಯ ಅಂತ ಅಂದಾಗ, ಅವ್ರೇನು ಪರ್ಮನೆಂಟಾಗೇನು ಒಳಗಡೆ ಇರಲ್ಲ, ಹೊರಗಡೆ ಬರ್ತಾರಲ್ವ, ಯಾಕೆ ಒಳಗಡೆ ಬರದೇ ಇರೋಕ್ಕೆ ಅವ್ರೇನು ಅಷ್ಟಂತ ದೊಡ್ಡ ಕ್ರಿಮಿನಲ್ ಮಾ ಆ್ಯಕ್ಟಿವಿಟಿ ಏನಾದ್ರು ಮಾಡಿದಾರಾ ಅಂತ ಹೇಳಿ ಜೋರು ಮಾಡ್ತಾಳೆ. ಅಲ್ಲಿಗೆ ರೋಹಿಣಿ ಕೂಡ ಸೈಲೆಂಟ್ ಆಗ್ತಾಳೆ. ಮತ್ತು ಅವನು ಅವತ್ತಿರ್ಗ ಮನೋಜ್ ಅವ್ರ ಅಮ್ಮನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಆದರೆ ಶಾಂತಿ ಮಾತ್ರ ತುಂಬಾ ಸ್ಟ್ರಿಕ್ಟಾಗಿ ಫಿಕ್ಸ್ ಆಗಿರ್ತಾಳೆ ಮೈಂಡು. ನಾನು ಈ ವಿಚಾರಕ್ಕೆ ಯಾವತ್ತೂ ಕೂಡ ಮತ್ತೆ ಮಣಿಯೋದಿಲ್ಲ, ಈ ವಿಚಾರ ಇನ್ಮೇಲೆ ಮನೆಗೆ ತೊಗೊಂಬರ್ಬೇಡ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ್ ಇದ್ದವನು, ಶಾಂತಿ ಇದೆ ಫಸ್ಟ್ ಟೈಮ್ ಕಡೆ ಮದುವೆ ಆದಮೇಲೆ ನೀನು ಕರೆಕ್ಟಾಗಿ ಮಾತಾಡಿರೋದು, ಇದು ನಾನು ತುಂಬಾ ಖುಷಿ ಆಗ್ತಿದೆ. ಮೊದಲನೇದಾನು ನೀನು ಇವನ್ನ ಇದೇ ರೀತಿಯಾಗಿ ಬೆಳೆಸಿದ್ರೆ ಇವತ್ತಿನ ಜೀವನ ಈ ರೀತಿ ಇರೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಆದರೂ ನನಗೆ ತುಂಬಾ ಖುಷಿ ಆಯಿತು ಕಡೆ ಅಂತ ಹೇಳಿದಾಗ ಈ ಥರ ಮಧ್ಯ ಮಧ್ಯದಲ್ಲಿ ಸೂರ್ಯ ಕೂಡ ಅವನ ವಿಚಾರಕ್ಕೆ ಕಾಮಿಡಿ ಮಾಡ್ತಾ ಇರ್ತಾನೆ. ಅದರಲ್ಲಿ ಅವ್ರಿಗೂ ಕೂಡ ಕೋಪ ಬಂದು ಎಲ್ಲರೂ ಕೂಡ ಹೊರಟೋಗ್ತಾರೆ. ನಂತರ ರೋಹಿಣಿ ಕೂಡ ಅಲ್ಲೇ ಹಾಲಲ್ಲಿ ನಿಂತಿರ್ತಾಳೆ. ಯಾವಾಗಲೂ ಅಪ್ಪ ಅಪ್ಪ ಅಂತಲೇ ಹೇಳಿ ನನ್ನ ಜೀವ ಹಿಂಡ್ತಾರೆ ಇವರು ಅಂತ ಹೇಳಿ ಅವಳು ಕೂಡ ಬೈಕೊತಾ ಇರ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಮನೋಜು ಆ್ಯಸ್ ಯೂಶುವಲ್ ಪಾರ್ಕಲ್ಲಿ ಹೋಗಿ ಕೂತಿರ್ತಾನೆ. ಅಲ್ಲಿಗೆ ಅವನ ಸೋಂಬೇರಿ ಫ್ರೆಂಡ್ ಕೂಡ ಎಂಟ್ರಿ ಕೊಡ್ತಾನೆ. ಮನೋಜಿನ ಯೋಚನೆಯಲ್ಲಿರೋದು ನೋಡಿ ಅವನು ಬ್ರೋ ಬ್ರೋ ಅಂತ ಇರ್ತಾನೆ. ಆದರೂ ಅವನಿಗೆ ಕೇಳಿಸ್ತಾ ಇರಲ್ಲ. ಯಾಕೆ ಬ್ರೋ ಏನಾಯ್ತು ಹಿಂಗಿದ್ದೀರಾ ಅಂತ ಹೇಳಿ ಹೇಳಿದಾಗ ಮನೋಜ್ ಇದ್ದವನು ಹೇಳ್ತಾನೆ, ಏನು ಮಾಡೋದು ಬ್ರೋ, ಜೀವನನೇ ಆ ಥರ ಆಗಿದೆ ಅಂತ ಹೇಳಿ. ನಂತರ ಹೇಳಿ ಬ್ರೋ ಏನಾಯಿತು, ನನ್ನ ಯಾಕೆ ಇಲ್ಲಿಗೆ ಬರೋಕೆ ಹೇಳಿದ್ರಿ ಅಂತ ಅವ್ನು ಕೇಳಿದಾಗ ಮನೋಜ್ ಇದ್ದವನು, ಏನಿಲ್ಲ ಬ್ರೋ, ನಂಗೊಂದು ಹದಿನಾಲ್ಕು ಲಕ್ಷ ದುಡ್ಡು ಬೇಕಿತ್ತು, ಅದೇ ಕೆನಡಾ ಕೆಲಸ ಸಿಕ್ಕಿದೆ ಅಂತ ಹೇಳಿದ್ನಲ್ಲ ಅಲ್ಲಿಗೆ ಹೋಗೋಕೆ ಅಂತ ಕೇಳ್ತಾನೆ. ಬ್ರೋ ನನಗೆ ಇಪ್ಪತ್ತು ಸಾವಿರ ಕೊಟ್ಟಿರೋದಕ್ಕೆ ನನಗೆ ಇಡೀ ಚಂದ್ರಲೋಕನೇ ತೋರಿಸಿದ್ದೀರಾ, ಮತ್ತೆ ಇವಾಗ ದುಡ್ಡು ಕೊಟ್ಟು ತಗ್ಲಾಕೊಳ್ಳೋಕೆ ನಂಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ ಬ್ರೋ ಅಂತ ಅವ್ನು ಹೇಳ್ತಾನೆ. ಏನು ಬ್ರೋ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಅಂತ ಹೇಳಿದಾಗ ಮನೋಜು ಅವನು, ಇಲ್ಲ ಬ್ರೋ ನಾನು ಈ ವಿಷಯದಲ್ಲಿ ಮಾತ್ರ ನಿಮ್ಮನ್ನು ನಂಬೋದಿಲ್ಲ, ನಿಮ್ಮ ಕೈಲಿ ದುಡ್ಡು ಕೊಟ್ಟು ತಗ್ಲಾಕೊಳ್ಳೋದಕ್ಕೆ ನನಗಂತೂ ಖಂಡಿತವಾಗ್ಲೂ ಇಷ್ಟ ಇಲ್ಲ ಬ್ರೋ ಅಂತ ಹೇಳ್ತಾನೆ. ಆವಾಗ ಏನು ಬ್ರೋ ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಅಂತ ಹೇಳ್ತಾನೆ. ಸರಿ ಮನೇಲಾರು ಕೇಳೋದಲ್ವ ಅಂದಾಗ ಮನೇಲಿ ಕೇಳಿದೆ ಅವರು ಕೂಡ ಕೊಡಲಿಲ್ಲ ಅಂತ ಹೇಳಿದಾಗ, ನೋಡಿದ್ರಾ ನಿಮ್ಮ ಮನೇಲಿ ನಿಮ್ಮ ಮನೆಯವ್ರಿಗೆ ನಿಮ್ಮ ಮೇಲೇ ನಂಬಿಕೆ ಇಲ್ಲ, ಇನ್ನು ನಾನು ಹೇಗೆ ನಿಮ್ಮನ್ನು ನಂಬಲಿ ಅಂತ ಹೇಳಿದಾಗ, ನೋಡಿ ಬ್ರೋ ಏನಾದ್ರು ಮಾಡಿ ಅಂತ ಹೇಳಿದಾಗ ಸರಿ ಆಯಿತು ನಾನು ನಿನಗೆ ದುಡ್ಡು ಕೊಡಿಸ್ತೀನಿ ಅಂತ ಹೇಳ್ತಾನೆ. ಸರಿ ಬನ್ನಿ ಬ್ರೋ ಎಲ್ಲಿಗೆ ಹೋಗೋಣ ಹಾಗಾದರೆ, ಬ್ಯಾಂಕಿಗ ಮನೆಗ ಅಂತ ಹೇಳಿ ಮನೋಜು ತುಂಬಾ ಎಕ್ಸೈಟಾಗಿ ಕೇಳ್ತಾನೆ. ಅವಾಗ ಅವನು ಸಮಾಧಾನವಾಗಿರು, ಎರಡಕ್ಕೂ ಅಲ್ಲ, ನಾವು ಇವಾಗ ಒಂದು ಮಠಕ್ಕೆ ಹೋಗಬೇಕು ಅಂತ ಹೇಳ್ತಾನೆ. ಮಠಕ್ಕೆ ಮಠಕ್ಕೆ ಯಾಕೆ ಬ್ರೋ ಅಂತ ಕೇಳಿದಾಗ ಅಲ್ಲೊಬ್ಬರು ಸ್ವಾಮೀಜಿ ಇದ್ದಾರೆ, ಅವರು ಬರೀ ಸ್ವಾಮೀಜಿ ಅಲ್ಲ, ಈ ಥರ ದುಡ್ಡಿನ ಕಾಸಿನ ವಿಚಾರ ಎಲ್ಲ ಅವ್ರು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ, ಸೊ ಅವ್ರ ಹತ್ರ ಹೋಗೋಣ, ನಿನಗೆ ನೀನು ಅಂದ್ಕೊಂಡಿದ್ದ ಪ್ರಕಾರ ಒಂದು ಸಹಾಯ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಹೇಳ್ತಾನೆ. ಹೌದಾ ಸರಿ ಬ್ರೋ ಆಯಿತು ಬನ್ನಿ ಹಾಗಾದ್ರೆ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಮಠಕ್ಕೆ ಅಂತ ಹೇಳಿ ಹೊರಡ್ತಾರೆ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಶ್ರುತಿ ಕೆಲಸಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆವಾಗ ಅವಳನ್ನ ದಾರಿಲೇನೆ ಅಡ್ಡ ಹಾಕ್ಬಿಟ್ಟು ಅವರು ಹಳೆ ಲವ್ವರ್, I mean ಹಳೆ ಹುಡ್ಗನ ಜೊತೆ ಎಂಗೇಜ್ಮೆಂಟ್ ಆಗಿರುತ್ತೆ ಅಲ್ವಾ, ಅವನು ಅವಳನ್ನು ಅಡ್ಡ ಹಾಕ್ಬಿಟ್ಟು ನಿಲ್ಲಿಸಿ ಕೇಳ್ತಾ ಇರ್ತಾನೆ. ಅವಳು ಏ ಲೋಫರ್, ಯಾಕೋ ನೀನು ಮತ್ತೆ ಇಲ್ಲಿ ಬಂದಿದ್ಯಾ, ನಂಗೆ ಯಾಕೆ ಆಟ ಕೊಡ್ತಾ ಇದೀಯ, ರೀತಿ ನಾನು ಹೋಗಬೇಕು ಬಿಡು ಅಂದಾಗ, ಅಲ್ವೇ ನೀನೆಷ್ಟು ಚೀಪ್ ಅಂತ ನೋಡ್ಕೊ, ನಿನಗೆ ಎಂಗೇಜ್ಮೆಂಟ್ ನನ್ನ ಜೊತೆ, ಮದುವೆ ಮಾತ್ರ ಆ ಸರ್ವರ್ ಜೊತೆನಾ, ಹಾಂ ಇವಾಗ ನೋಡಿದರೆ ಅವನು ಇಲ್ಲ, ಇವಾಗ ನೋಡಿದ್ರೆ ನೀನು ಸಿಂಗಲ್ ಆಗಿದೆಯಾ, ಖಂಡಿತ ನಿನ್ನ ನಾನು ಒಬ್ಬಂಟಿಯಾಗಿ ಇಡೋದಕ್ಕೆ ಬಿಡೋದಿಲ್ಲ ಬಾ ಅಂತ ಹೇಳಿ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಅವಳು ಬಿಡೋ ಬಿಡೋ ಅಂತ ಹೇಳಿ ಕಿರ್ಚ್ತಾ ಇರ್ತಾಳೆ, ಆದರೂ ಕೂಡ ಬಿಡೋದಿಲ್ಲ. ಅಷ್ಟರಲ್ಲಿ ಸೂರ್ಯ ಬಂದು ಅವನಿಗೆ ಹೊಡೆದು ಅವಳನ್ನ ಬಿಡಿಸ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಖಂಡಿತ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ವೀಡಿಯೋ ಏನಾದ್ರು ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. Take care.